ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹಾಗಾದ್ರೆ ಈ ಕೇಸ್ನ ತನಿಖೆ ಎಲ್ಲಿಗೆ ಬಂತು? ಡಿವೈಎಸ್ಪಿ ಕಚೇರಿಯಲ್ಲಿ ಅಸಲಿಗೆ ಆಗಿದ್ದೇನು? ತನಿಖೆ ವಿಚಾರಣೆಯ ಇಂಚಿಂಚು ಮಾಹಿತಿಯನ್ನ ನಿಮ್ಮ News eighteen Kannada ನಿಮ್ಗೆ ನೀಡ್ತಾ ಇದೆ. ಏನೇನಾಗಿದೆ ಈ ಪ್ರಕರಣದಲ್ಲಿ? ಯಾಕಂದ್ರೆ ಈ ಪ್ರಕರಣ ಆದಾಗಿನಿಂದಲೂ, ಯಾವಾಗ ಕೇಸ್ ರಿಜಿಸ್ಟರ್ ಆಯ್ತು ಅಲ್ಲಿಂದಲೂ ಕೂಡ ಪ್ರತಿ ಒಂದು ಪ್ರತಿ ಕ್ಷಣದ ಮಾಹಿತಿಯನ್ನ ನಿಮ್ಮ News eighteen Kannada ನೀಡ್ತಾನೆ ಇದೆ. ಇವತ್ತು ಬೆಳಗ್ಗೆ ಮುರುಘಾ ಸ್ವಾಮಿಗೆ ಪ್ರಶ್ನೆಗಳ ಸುರಿಮಳೆಯನ್ನೇ ಕೇಳಲಾಗಿದೆ. ತನಿಖಾಧಿಕಾರಿ ಡಿವೈಎಸ್ಪಿ ಅನಿಲ್ ಕುಮಾರ್ ಅವರು ಅನೇಕ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಸಂತ್ರಸ್ತ ವಿದ್ಯಾರ್ಥಿನಿಯರು ಕೊಟ್ಟಂತಹ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯ ಅಡಿ ಪ್ರಶ್ನೆಗಳನ್ನ ಕೇಳಲಾಗಿದೆ. ಒಂದ್ ಕಡೆ ಈಗಾಗಲೇ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನ ತೆಗೆದುಕೊಂಡ ಬಳಿಕ ಆ ಒಂದು ಹೇಳಿಕೆಗಳಿಗೆ ಸಂಬಂಧಪಟ್ಟಂತಹ ಉತ್ತರಗಳನ್ನ ಕೂಡ ಪಡ್ಕೊಳ್ಬೇಕಾಗತ್ತೆ. ಸ್ವಾಮಿಗೆ ನೂರಕ್ಕೂ ಹೆಚ್ಚು ಪ್ರಶ್ನೆಗಳನ್ನ ತನಿಖಾಧಿಕಾರಿಗಳು ಕೇಳಿದ್ದಾರೆ. ಏನೇನ್ ಪ್ರಶ್ನೆ ಕೇಳಿದ್ರು, ಅದಕ್ಕೆ ಮುರುಘಾಸ್ವಾಮಿ ಹೇಳಿದ್ದು ಏನು, ವಿಡಿಯೋ ರೆಕಾರ್ಡಿಂಗ್ ಮಾಡ್ತಾನೆ ಪೊಲೀಸರು ವಿಚಾರಣೆಯನ್ನ ಮಾಡಿದ್ದಾರೆ. ಇದು ಬಹಳ ಇಂಪಾರ್ಟೆಂಟ್ ಆಗತ್ತೆ. ಯಾಕಂದ್ರೆ ಒಂದ್ಸಲ ನಾನು
ಸ್ಟಾಕ್ ಮಾರ್ಕೆಟ್ಗೆ ಸರಸ್ವತಿ ತಗೊಂಡು ಹೋದವರು ಲಕ್ಷ್ಮಿ ತಗೊಂಡು ಬರ್ತಾರೆ, ಲಕ್ಷ್ಮಿ ತಗೊಂಡು ಹೋದವರು ಸರಸ್ವತಿ ತಗೊಂಡು ವಾಪಸ್ ಬರ್ತಾರೆ. ನಿಮಗೆ ಸರಸ್ವತಿ ಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಆತರ ಹೇಳಿದ್ದೆ, ಆನಂತರ ನಾನು ಹೇಳಿಲ್ಲ ಅನ್ನೋದಕ್ಕೆ ಸಾಕ್ಷಿಯೇ ಈ ವಿಡಿಯೋ ರೆಕಾರ್ಡಿಂಗ್. ಮುರುಘಾಸ್ವಾಮಿ ವಿಚಾರಣೆ ವೇಳೆ ಕೇಳಿದ ಪ್ರಶ್ನೆಗಳು ಏನು, ಅದಕ್ಕೆ ಸ್ವಾಮಿ ಕೊಟ್ಟಂತಹ ಉತ್ತರ ಏನು ಅಂತ ನೋಡ್ತಾ ಹೋಗೋದಾದ್ರೆ ಈಗಾಗಲೇ ತನಿಖಾಧಿಕಾರಿಗಳು ಕೇಳಿದಂತಹ ಪ್ರಶ್ನೆಯನ್ನ ನೋಡೋಣ, ಅದಕ್ಕೆ ಕೊಟ್ಟಂತಹ ಉತ್ತರ ಹೀಗಿದೆ.
ಆರೋಗ್ಯವಾಗಿದ್ದೀರಾ? ವಿಚಾರಣೆ ನಡೆಸಬಹುದಾ?
ಪರವಾಗಿಲ್ಲ, ನಡೆಸಿ.
ನಿಮ್ಮ ವಿರುದ್ಧ ದಾಖಲಾಗಿರೋ ಪೋಕ್ಸೋ ಕೇಸ್ ಬಗ್ಗೆ ಏನ್ ಹೇಳ್ತೀರಿ?
ಇದೊಂದು ವ್ಯವಸ್ಥಿತ ಷಡ್ಯಂತ್ರ. ನಾನು ಯಾವುದೇ ದೌರ್ಜನ್ಯ ನಡೆಸಿಲ್ಲ.
ಮಠದ ಹಾಸ್ಟೆಲ್ ವಿದ್ಯಾರ್ಥಿಗಳೇ ತಮ್ಮ ಮೇಲೆ ದೂರನ್ನ ನೀಡಿದ್ದಾರೆ. ಸುಮ್ ಸುಮ್ನೆ ಯಾರಾದ್ರೂ ದೂರ್ ನೀಡ್ತಾರಾ?
ಆ ಮಕ್ಕಳಿಂದ ಸುಳ್ಳು ಹೇಳಿಸಿದ್ದಾರೆ. ಆ ಮಕ್ಕಳ ಹಿಂದೆ ದೊಡ್ಡ ಪಿತೂರಿಯ ವ್ಯವಸ್ಥಿತ ಜಾಲ ಇದೆ.
ಬಸವಾದಿತ್ಯ ಪರಮಶಿವಯ್ಯ ಮಠದಲ್ಲಿ ಏನೇನ್ ಕೆಲಸ ಮಾಡ್ತಿದ್ರು?
ಅವರಿಗೆ ವಹಿಸಿದ ಕೆಲಸಗಳನ್ನಷ್ಟೇ ಮಾಡ್ತಿದ್ರು.
ಅಪ್ರಾಪ್ತ ಹೆಣ್ಣು ಮಕ್ಕಳು ನೀವು ವಾಸ ಮಾಡುವ ಮಠದ ಕೊಠಡಿಗೆ ಬರ್ತಾ ಇದ್ರಾ?
ನಾನು ಯಾವಾಗಲೂ ಒಬ್ಬನೇ ಇರುವುದಿಲ್ಲ. ಮಠದ ಸಿಬ್ಬಂದಿ ಜೊತೆಯಲ್ಲಿರ್ತಾರೆ. ಏನೇನಾಗ್ತಿತ್ತು ಅಂತ ಯಾರನ್ನ ಬೇಕಿದ್ರೂ ಕೇಳಬಹುದು.
ಮಕ್ಕಳನ್ನ ತಮ್ಮ ಕೋಣೆಗೆ ಬರುವಂತೆ ಹೇಳ್ತಾ ಇದ್ರಾ?
ನಾನು ಯಾರಿಗೂ ರೂಮ್ಗೆ ಬರಲು ಹೇಳಿಲ್ಲ.
ವಾರ್ಡನ್ ರಶ್ಮಿ ಮಕ್ಕಳನ್ನ ತಮ್ಮ ಸೇವೆಗೆ ನಿಯೋಜಿಸ್ತಾ ಇದ್ರಂತಲ್ಲ?
ಯಾರನ್ನೂ ಕಳಿಸ್ತಿರಲಿಲ್ಲ.
ವಾರ್ಡನ್ ರಶ್ಮಿ ನಂಬಳಿ ಮಕ್ಕಳನ್ನ ಕಳಿಸ್ತಿದ್ದಾಗಿ ಹೇಳಿದ್ದಾರೆ.
ಅವರು ಹಾಗೆ ಯಾಕೆ ಹೇಳಿದ್ರೋ ಗೊತ್ತಿಲ್ಲ.
ಒಂದು ಮಗು ಮೂರುವರೆ ವರ್ಷದಿಂದ ಮತ್ತೊಂದು ಮಗು ಒಂದೂವರೆ ವರ್ಷದಿಂದ ತಾವು ದೌರ್ಜನ್ಯ ನಡೆಸ್ತಿದ್ದೀರಾ ಅಂತ ಹೇಳಿದ್ದಾರೆ.
ಇದು ಶುದ್ಧ ಸುಳ್ಳು. ನನಗೂ ಇದಕ್ಕೂ ಸಂಬಂಧವಿಲ್ಲ. ಇದೊಂದು ವ್ಯವಸ್ಥಿತ ಷಡ್ಯಂತ್ರ. ನನ್ನನ್ನು ಸಿಲುಕಿಸಲು ದೊಡ್ಡ ವ್ಯವಸ್ಥಿತ ಪಡೆಯೇ ಇದೆ.
ಯಾರವರು?
ಅದೆಲ್ಲ ನಿಮಗೆ ಗೊತ್ತಿದೆ. ನಾನು ಹೇಳಲು ಬಯಸಲ್ಲ.
ಎಸ್ ಕೆ ಬಸವರಾಜನ್ ಹಾಗೂ ನಿಮಗೆ ಇರುವ ಸಂಬಂಧ ಏನು?
ನಾನು ಈ ಬಗ್ಗೆ ಮಾತನಾಡಲು ಇಷ್ಟಪಡಲ್ಲ.
ಟೆಕ್ನಿಕಲ್ ಹಾಗೂ ಬಯಾಲಜಿಕಲ್ ಸಾಕ್ಷಿಗಳಿವೆ ನಂಬಳಿ.
ಇದ್ದರೆ ಸಾಬೀತುಪಡಿಸಿ.
ಮಕ್ಕಳಿಗೆ ಕಿರುಕುಳ, ದೌರ್ಜನ್ಯವಾಗ್ತಿದ್ದ ಬಗ್ಗೆ ಮಕ್ಕಳು ತಮ್ಮ ಹೇಳಿಕೆಯನ್ನ ನಿರ್ದಿಷ್ಟವಾಗಿ ಬದ್ಧವಾಗಿ ಹೇಳಿದ್ದಾರೆ.
ಮಕ್ಕಳ ಬಾಯಲ್ಲಿ ಹೀಗೆ ಹೇಳಿಸಲಾಗಿದೆ. ಮಠ ಹಾಗೂ ನನ್ನ ಹೆಸರಿಗೆ ಮಸಿ ಬಳಿಯುವ ಹುನ್ನಾರ ಇದು.
ಈಗಾಗಲೇ ಅನೇಕ ಪ್ರಶ್ನೆಗಳನ್ನ ಕೇಳಲಾಗಿದೆ ಮುರುಘಾ ಮಠದ ಸ್ವಾಮಿಗೆ. ಈಗಾಗಲೇ ಮಕ್ಕಳ ಸ್ಟೇಟ್ಮೆಂಟ್ ಅನ್ನ ಆಧರಿಸಿ, ಸಂತ್ರಸ್ತ ವಿದ್ಯಾರ್ಥಿನಿಯರ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನ ಆಧರಿಸಿ ಆ ಒಂದು ಪ್ರಶ್ನೆಗಳನ್ನು ಸಿದ್ಧಪಡಿಸಿಕೊಳ್ಳಲಾಗಿದ್ದು, ಈಗಾಗಲೇ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ, ತನಿಖೆಯನ್ನ ಮಾಡಲಾಗ್ತಾ ಇದೆ. ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜು ಆರ್ಯ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು, ಒಂದ್ ಕಡೆ ಈಗಾಗಲೇ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನ ಆಧಾರದ ಮೇಲೆ ಅನೇಕ ಪ್ರಶ್ನೆಗಳನ್ನ ಸಿದ್ಧಪಡಿಸಿಕೊಂಡಿದ್ದಾರೆ, ಒಂದಷ್ಟು ಸಾಕ್ಷಿಗಳನ್ನ ಕಲೆ ಹಾಕುವಂತ ಕೆಲಸವನ್ನು ಕೂಡ ಈಗಾಗಲೇ ಮಾಡ್ಲಾಗ್ತಾ ಇದೆ ಅನ್ನೋದು ಒಂದ್ ಕಡೆ ಆದ್ರೆ, ಮಹಜರನ್ನ ಕೂಡ ಇನ್ನು ಕೆಲವು ಕ್ಷಣಗಳಲ್ಲಿ ನಾವು ಮಾಡ್ಲಾಗತ್ತೆ. ಸೊ ಈಗ ಮಹಜರ್ ಆದ ನಂತರ ಮತ್ತೆ ವಿಚಾರಣೆ ನಡೆಯುತ್ತಾ, ಯಾವ ರೀತಿಯಾಗಿ ತನಿಖೆ ನಡೆಯುತ್ತೆ ಅಂತ?
ನವಿತಾ, ಈಗ ಮುರುಘಾ ಮಠದ ಸ್ವಾಮೀಜಿಗಳನ್ನ ಮೂರು ದಿನಗಳ ಕಾಲ ಪೊಲೀಸರು ಕಸ್ಟಡಿಗೆ ಪಡ್ಕೊಂಡಿದ್ರು. ಅದರನ್ವಯವಾಗಿ ಇವತ್ತು ಸುಮಾರು ಮೂರು ಗಂಟೆಗಳ ಕಾಲ ವಿಚಾರಣೆಯನ್ನು ಕೂಡ ಮಾಡ್ತಾರೆ. ವಿಚಾರಣೆ ಆದಂತಹ ಬಳಿಕ ಇನ್ನೊಂದಷ್ಟು ಆ, ತನಿಖೆಯ ಹಂತದಲ್ಲಿ ಆ, ಒಂದಷ್ಟು ಆ, ಕ್ಲಾರಿಫಿಕೇಶನ್ ಬೇಕಾಗಿತ್ತು. ಆ ಒಂದು ಕಾರಣಕ್ಕೋಸ್ಕರ ಅವರ ಒಂದು ಪುರುಷತ್ವ ಪರೀಕ್ಷೆಯನ್ನ ಮಾಡಿಸುವಂತ ನಿಟ್ಟಿನಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಅವರನ್ನು ಕೂಡ ಕರ್ಕೊಂಡ್ ಬರ್ತಾರೆ. ಇಲ್ಲಿ ಸುಮಾರು ಒಂದೂವರೆ ಗಂಟೆಗಳ ಕಾಲ ಒಂದು ಪುರುಷತ್ವ ಪರೀಕ್ಷೆಯನ್ನ ಕೂಡ ಅಷ್ಟೇ ಮುಗಿಸಿದಂತ ಬಳಿಕ ಸದ್ಯಕ್ಕೆ ಈಗ ಅವರನ್ನ ಆಸ್ಪತ್ರೆಯಿಂದ ಕರ್ಕೊಂಡು ಹೋಗ್ತಾ ಇರುವಂತದ್ದು. ಬಹುತೇಕ ಅವರನ್ನ ಈಗ ಮಠದ ಹತ್ರ ಕರ್ಕೊಂಡು ಹೋಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಈ ಒಂದು ಪ್ರಕರಣದಲ್ಲಿ ಇದುವರೆಗೂ ಕೂಡ ಅಷ್ಟೇ ಸ್ಥಳ ಮಹಾಜರನ್ನ ಆರೋಪಿಯ ಸಮ್ಮುಖದಲ್ಲಿ ಮಾಡ್ತಿರ್ಲಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಅವರನ್ನ ಬಹುತೇಕ ಮಠಕ್ಕೆ ಕರೆದೊಯ್ದು ಅಲ್ಲೊಂದಷ್ಟು ಆ, ಮಹಾಜರು ಪ್ರಕ್ರಿಯೆಯನ್ನು ಕೂಡ ಅಷ್ಟೇ ಮುಗಿಸೋದಕ್ಕೆ ಪೊಲೀಸರು ಕೂಡ ಅಷ್ಟೇ ಆ, ಒಂದ್ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂತಿರುವಂತಹದ್ದು. ಇನ್ನು ಪ್ರಮುಖವಾಗಿ ಈ ಒಂದು ದಿನ ಸುಮಾರು ಮೂರು ಗಂಟೆಗಳ ಕಾಲ ತನಿಖಾಧಿಕಾರಿಗಳು ಸುಮಾರು ನೂರಕ್ಕೂ ಅಧಿಕ ಪ್ರಶ್ನೆಗಳನ್ನು ಕೂಡ ಮಾಡ್ತಾರೆ. ಇದಕ್ಕೆ ಎಲ್ಲೋ ಒಂದ್ ರೀತಿ ತನಗೂ ಈ ಒಂದು ಪ್ರಕರಣಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಒಂದು ರೀತಿಯಂತ ಷಡ್ಯಂತ್ರವನ್ನು ಕೂಡ ಅಷ್ಟೇ ಮಾಡಿರುವಂತಹದ್ದು ಈ ಒಂದು ಪ್ರಕರಣದಲ್ಲಿ. ಜೊತೆಗೆ ಕಾರಣದ ಕೈಗಳು ಇಲ್ಲಿ ಆ ಒಂದು ಬಾಲಕಿಯರ ವಿರುದ್ಧ ನನ್ನ ವಿರುದ್ಧವಾಗಿ ಸ್ಟೇಟ್ಮೆಂಟ್ ಅನ್ನ ಕೊಡ್ತಿದ್ದಾರೆ, ಇದಕ್ಕೂ ನನಗೂ ಯಾವುದೇ ರೀತಿಯಂತ ಸಂಬಂಧ ಇಲ್ಲ ಅನ್ನುವಂತ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಜೊತೆಗೆ ಪ್ರಮುಖವಾಗಿ ವಾರ್ಡನ್ ರಶ್ಮಿ ಕೊಟ್ಟಂತ ಒಂದಷ್ಟು ಸ್ಟೇಟ್ಮೆಂಟ್ಸ್ ಏನಿತ್ತು, ಆ ಒಂದು ಸ್ಟೇಟ್ಮೆಂಟ್ ಗಳು ಅವ್ರು ಏನ್ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಜೊತೆಗೆ ಯಾಕೆ ಅವ್ರು ಈ ರೀತಿಯಾದಂತ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಅಷ್ಟೇ ನನಗೆ ಯಾವುದೇ ರೀತಿಯಂತಹ ಮಾಹಿತಿ ನನ್ನ ಗಮನಕ್ಕಿಲ್ಲ ಅನ್ನುವಂತಹ ಮಾತನ್ನು ಹೇಳಿರುವಂತದ್ದು. ಸದ್ಯಕ್ಕೆ ಈ ಒಂದು ಪ್ರಕರಣದಲ್ಲಿ ಪೊಲೀಸರು ಇದುವರೆಗೂ ಕೂಡ ಅಷ್ಟೇ ಒಂದಷ್ಟು ಎವಿಡೆನ್ಸ್ ಅನ್ನು ಕೂಡ ಅಷ್ಟೇ ಕಲೆಕ್ಟ್ ಮಾಡಿರುವಂತಹದ್ದು. ಅದರಲ್ಲೂ ಕೂಡ ಅಷ್ಟೇ ಪ್ರಮುಖವಾಗಿ ಪೊಲೀಸರು ಕಲೆಕ್ಟ್ ಮಾಡಿರುವಂತಹ ಒಂದಷ್ಟು ಎವಿಡೆನ್ಸ್ ಅಂದ್ರೆ ಟೆಕ್ನಿಕಲ್ ಆಗಿ ಕೂಡ ಅಷ್ಟೇ ಒಂದಷ್ಟು ಎವಿಡೆನ್ಸ್ ಗಳನ್ನು ಕೂಡ ಕಲೆಕ್ಟ್ ಮಾಡಿರೋದೆ. ಜೊತೆಗೆ ಬಯೋಲಾಜಿಕಲಿ ಎವಿಡೆನ್ಸ್ ಅಷ್ಟು ಕೂಡ ಅಷ್ಟು ಕಲೆಕ್ಟ್ ಮಾಡ್ತಿರುವಂತದ್ದು. ಜೊತೆಗೆ ಪ್ರಮುಖವಾಗಿ ನಿನ್ನೆ ಸಂಜೆ ಏಳುವರೆ ಟೈಮ್ ನಲ್ಲಿ ಕೂಡ ಅಷ್ಟೇ ಪೊಲೀಸರು ವೈದ್ಯಕೀಯ ಪರೀಕ್ಷೆ ನಡೆಸುವಂತ ಸಂದರ್ಭದಲ್ಲಿ ಅವರ ಒಂದಷ್ಟು ಮಾದರಿಗಳನ್ನು ಸಂಗ್ರಹ ಮಾಡಿದ್ರು. ಅಂದ್ರೆ ರಕ್ತ ಆಗಿರ್ಬೋದು, ಕೂದಲಾಗಿರ್ಬೋದು ಮತ್ತು ಉಗುರ ಮಾದರಿಯನ್ನು ಕೂಡ ಈಗಾಗಲೇ ಸಂಗ್ರಹ ಮಾಡಿದ್ದು, ಅವುಗಳನ್ನು ಕೂಡ ಅಷ್ಟೇ ಈಗ ಎಫ್ ಎಸ್ ಎಲ್ ಗೆ ರವಾನೆ ಮಾಡಿದ್ದು. ಬಹುತೇಕ ಅದರ ಒಂದು ರಿಪೋರ್ಟ್ ಬರೋದಕ್ಕೆ ಸುಮಾರು ಒಂದು ತಿಂಗಳು ಬೇಕಾಗುತ್ತೆ. ಸದ್ಯಕ್ಕೀಗ ಅವರ ಒಂದು ಪುರುಷತ್ವ ಪರೀಕ್ಷೆಯನ್ನ ಮುಕ್ತಾಯಗೊಳಿಸಿರುವಂತಹ ಪೊಲೀಸರು ಈಗ ಅವರನ್ನ ಇಲ್ಲಿಂದ ಮಠದತ್ತ ಕರ್ಕೊಯ್ಯುವಂತಹ ಸಾಧ್ಯತೆಗಳು ಕೂಡ ಅಷ್ಟೇ ಹೆಚ್ಚಾಗಿದೆ ನವಿತಾ.
ಮಂಜು, ಈಗ ಒಂದ್ ಕಡೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಧಾರದ ಮೇಲೆ ಪ್ರಶ್ನೆಗಳು, ಇನ್ನೊಂದು ಕಡೆ ಈಗಾಗಲೇ ವಾರ್ಡನ್ ರಶ್ಮಿಯ ಬಗ್ಗೆ ಈಗಾಗಲೇ ಆ ವಿಚಾರಣೆ ನಡೆಸಿದ ನಂತರ ಅವ್ರು ಕೊಟ್ಟಂತಹ ಸ್ಟೇಟ್ಮೆಂಟ್ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಸೊ ಎಲ್ಲವೂ ಕೂಡ ತಾಳೆ ಆಗ್ಬೇಕಾಗತ್ತೆ ಇಲ್ಲಿ ಅಂತ ಹೇಳಿ. ಸೊ ಒಂದಕ್ಕೊಂದು ತಾಳೆ ಆಗದಂತಹ ಸಂದರ್ಭದಲ್ಲಿ ಆ ಸಂದರ್ಭದ ಕಥೆಗಳು ಏನೇನು ಅಂತ?
ನವಿತಾ, ಇಲ್ಲಿ ಪ್ರಮುಖವಾಗಿ ಏನು ವಾರ್ಡನ್ ರಶ್ಮಿ ಕೊಟ್ಟಂತ ಸ್ಟೇಟ್ಮೆಂಟ್ ಇರುತ್ತೆ, ಆ ಒಂದು ಸ್ಟೇಟ್ಮೆಂಟ್ ನ ಅನ್ವಯವಾಗಿ ಕೂಡ ಅಷ್ಟೇ ಒಂದಷ್ಟು ಪ್ರಶ್ನಾವಳಿಗಳನ್ನ ಮಾಡ್ತಾರೆ. ಒಂದು ವೇಳೆ ಏನಾದ್ರೂ ಆ ಒಂದು ಪ್ರಶ್ನೆಗಳಿಗೂ ಇವರು ಸ್ವಾಮಿಗಳು ಕೊಡುವಂತ ಉತ್ತರಗಳಿಗೂ ಒಂದಕ್ಕೊಂದು ತಾಳೆ ಆಗಿಲ್ಲ ಅನ್ನಂತ ವೇಳೆಯಲ್ಲಿ ಬೇರೆ ರೀತಿಯಾದಂತಹ ಒಂದಷ್ಟು ಇನ್ವೆಸ್ಟಿಗೇಷನ್ ಪರ್ಪಸ್ ಆಗಿ ಒಂದಷ್ಟು ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡ್ಬೇಕಾಗುತ್ತೆ. ಇದೇ ಒಂದು ಕಾರಣಕ್ಕೋಸ್ಕರ ಪೊಲೀಸರೀಗ ಈ ಒಂದು ಪುರುಷತ್ವ ಪರೀಕ್ಷೆ ಆಗಿರ್ಬೋದು ಅಥವಾ ಬೇರೆ ಬಯೋಲಾಜಿಕಲ್ ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡುವಂತದ್ದಿರ್ಬೋದು, ಈ ರೀತಿಯಾದಂತಹ ಒಂದಷ್ಟು ಕೆಲಸಗಳನ್ನ ಮಾಡ್ತಾ ಇರುವಂತದ್ದು. ಸದ್ಯಕ್ಕೆ ಈ ಒಂದು ರಿಪೋರ್ಟ್ ಮತ್ತು ಬಯೋಲಾಜಿಕಲ್ ರಿಪೋರ್ಟ್ ಬರುವಂತ ತಡ ಆಗ್ತಾ ಕಾರಣಕ್ಕೋಸ್ಕರ ನಾಳೆ ಒಳಗಾಗಿ ಒಂದು ಪುರುಷತ್ವ ಪರೀಕ್ಷೆ ಒಂದು ಮಾತು ಅಂದ್ರೆ ಒಂದು ಪುರುಷತ್ವ ಪರೀಕ್ಷೆ ನಡೆಸಿರುವಂತಹದ್ದಕ್ಕೆ ಒಂದಷ್ಟು ದಾಖಲಾತಿಗಳನ್ನು ಕೂಡ ಅಷ್ಟೇ ನಾಳೆ ಬಹುತೇಕ ಕೋರ್ಟ್ಗೆ ಸಬ್ಮಿಟ್ ಮಾಡುವಂತ ಸಾಧ್ಯತೆ ಇದೆ. ನಾಳೆ ಭಾನುವಾರ ಆಗಿರುವಂತ ಕಾರಣಕ್ಕೋಸ್ಕರ ಸೋಮವಾರದ ಒಳಗಡೆ ಕೋರ್ಟ್ಗೆ ಈ ಒಂದು ಆ, ಪುರುಷತ್ವ ಪರೀಕ್ಷೆಯ ಒಂದು ರಿಪೋರ್ಟ್ ಅನ್ನು ಕೂಡ ಅಷ್ಟೇ ಕೊಡ್ಲಿದ್ದು, ತದನಂತರ ಈ ಒಂದು ಪ್ರಕರಣದ ಇನ್ನೊಂದಷ್ಟೆಷ್ಟು ಎವಿಡೆನ್ಸಸ್, ಯಾಕಂದ್ರೆ ಒಂದು ಮಹಾಜರ್ ಮಾಡುವಂತ ಟೈಮ್ ನಲ್ಲಿ ಜೊತೆಗೆ ಇನ್ವೆಸ್ಟಿಗೇಷನ್ ಟೈಮ್ ನಲ್ಲಿ ಇನ್ನೇನಾದ್ರೂ ಆರೋಪಿ ಏನಾದ್ರೂ ಒಂದಷ್ಟು ವಿಚಾರಗಳನ್ನ ಹೇಳಂತ ವೇಳೆಯಲ್ಲಿ ಅದನ್ನ ಮಹಾಜರ್ ಟೈಮ್ ನಲ್ಲಿ ಅದನ್ನ ಸೀಸ್ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ಇನ್ನಿತರ ಒಂದಷ್ಟು ಮಾಹಿತಿಗಳನ್ನ ಸಂಗ್ರಹ ಮಾಡೋದಾಗಿರ್ಬೋದು ಅಥವಾ ಮಠದಲ್ಲಿರುವಂತಹ ಬೇರೆಯವರ ಸ್ಟೇಟ್ಮೆಂಟ್ ಗಳನ್ನ ದಾಖಲು ಮಾಡ್ಕೊಳ್ಳೋದಾಗಿರ್ಬೋದು, ಇದೆಲ್ಲವನ್ನೂ ಕೂಡ ಅಷ್ಟೇ ಪೊಲೀಸರು ಬಹುತೇಕ ಈ ಒಂದು ಮೂರು ದಿನದ ಒಳಗಾಗಿ ಮುಕ್ತಾಯ ಮಾಡೋದಕ್ಕೆ ಎಲ್ಲಾ ರೀತಿಯಂತ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ.
ಈಗ ಈಗ ಮಹಜರ್ ಮಾಡೋದಿಕ್ಕೆ ಮಠಕ್ಕೆ ಕರ್ಕೊಂಡು ಹೋಗ್ತಾರಾ ಅಥವಾ ಈಗ ಮತ್ತೆ ಇನ್ವೆಸ್ಟಿಗೇಷನ್ ಅಂತ ಹೇಳಿ ಡಿವೈಎಸ್ಪಿ ಕಚೇರಿಗೆ ಏನಾದ್ರು ಕರ್ಕೊಂಡು ಹೋಗ್ತಾರಾ ಹೇಗೆ?
ನವಿತಾ, ಈಗ ನೇರವಾಗಿ ಸರ್ಕಾರಿ ಆಸ್ಪತ್ರೆಯಿಂದ ಡಿವೈಎಸ್ಪಿ ಅವರ ಕಚೇರಿಗೆ ಈಗ ವಾಪಸ್ ಕರ್ಕೊಂಡ್ ಬಂದಿದ್ದಾರೆ. ವಾಪಸ್ ಕರ್ಕೊಂಡ್ ಬಂದ್ಬಿಟ್ಟು ಮತ್ತೆ ಒಂದಷ್ಟು ಇನ್ವೆಸ್ಟಿಗೇಷನ್ ಕೂಡ ಅಷ್ಟೇ ಮಾಡುವಂತ ಸಾಧ್ಯತೆ ಇದೆ. ಇಲ್ಲಿ ಪ್ರಮುಖವಾಗಿ ಈಗ ಏನು ಪುರುಷತ್ವ ಪರೀಕ್ಷೆ ನಡೆಸಿದ್ರು, ಬಹುತೇಕ ಅದರ ರಿಸಲ್ಟ್ ಅಲ್ಲಿ ಕೂಡ ಅಷ್ಟೇ ಎಲ್ಲೋ ಒಂದ್ ರೀತಿ ಒಂದ್ ರೀತಿ ಪಾಸಿಟಿವ್ ಆಗಿ ಬಂದಂತಹ ವೇಳೆಯಲ್ಲಿ ಅದರ ಅನ್ವಯವಾಗಿ ಕೂಡ ಅಷ್ಟೇ ಒಂದಷ್ಟು ಪ್ರಶ್ನೆಗಳನ್ನ ಕೂಡ ಪೊಲೀಸರು ಮಾಡ್ಕೊಂತಾರೆ. ಯಾಕಂದ್ರೆ ಇಲ್ಲಿ ಪ್ರಮುಖವಾಗಿ ಮೂರು ಗಂಟೆಗಳಲ್ಲಿ ಕೇವಲ ಬಾಲಕಿಯರು ಕೊಟ್ಟಂತಹ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಏನಿದೆ, ಆ ಒಂದು ಸ್ಟೇಟ್ಮೆಂಟ್ ನ ಅನ್ವಯವಾಗಿ ಒಂದಷ್ಟು ನೂರಕ್ಕೂ ಅಧಿಕ ಪ್ರಶ್ನೆಗಳನ್ನ ರೆಡಿ ಮಾಡ್ಕೊಂಡಿದ್ರು. ಯಾಕಂದ್ರೆ ಆ ಒಂದು ಎಳೆ ಎಳೆಯಾಗಿ ಸುಮಾರು ಐದು ಗಂಟೆಗಳ ಕಾಲ ಇಬ್ಬರು ಬಾಲಕಿಯರು ಕೂಡ ಅಷ್ಟೇ ಮ್ಯಾಜಿಸ್ಟ್ರೇಟ್ ನ ಮುಂದೆ ಸುಮಾರು ಆ, ಅಷ್ಟು ಒಂದಷ್ಟು ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ರು. ಆ ಒಂದು ಸ್ಟೇಟ್ಮೆಂಟ್ ನಲ್ಲಿ ಮತ್ತು ವಾರ್ಡನ್ ರಶ್ಮಿಯ ಸ್ಟೇಟ್ಮೆಂಟ್ ಇದೆ, ಆ ಎರಡು ಸ್ಟೇಟ್ಮೆಂಟ್ ಗಳಿಂದಲೂ ಕೂಡ ಅಷ್ಟೇ ಪೊಲೀಸರು ಈ ಒಂದು ಪ್ರಶ್ನಾವಳಿಗಳನ್ನು ಸಿದ್ಧ ಮಾಡ್ಕೊಂಡಿದ್ರು. ಈಗ ಇನ್ನೊಂದಷ್ಟು ಎವಿಡೆನ್ಸ್ ಗಳು ಕೂಡ ಅಷ್ಟೇ, ಯಾಕಂದ್ರೆ ಮೆಡಿಕಲ್ ಎವಿಡೆನ್ಸಸ್ ಕೂಡ ಅಷ್ಟೇ ಕಲೆಕ್ಟ್ ಮಾಡಿದ್ದು, ಅದರನ್ವಯ ಕೂಡ ಒಂದಷ್ಟು ಪ್ರಶ್ನೆಗಳನ್ನ ಮಾಡ್ಬೇಕಾಗುತ್ತೆ. ಸದ್ಯಕ್ಕೀಗ ನೇರವಾಗಿ ಡಿವೈಎಸ್ಪಿ ಅವರ ಕಚೇರಿಗೆ ಅವರನ್ನ ಕರ್ಕೊಂಡು ಬಂದಿದ್ದಾರೆ. ಈಗ ಇಲ್ಲಿ ಬಹುತೇಕ ಸಂಜೆವರೆಗೂ ಕೂಡ ಅಷ್ಟೇ ಅವರನ್ನ ವಿಚಾರಣೆ ಮಾಡಿ ಬಹುತೇಕ ಸಂಜೆಯ ಮೇಲೆ ಮಠಕ್ಕೆ ಕರೆದೊಯ್ದು ಮೆಡಿಕಲ್ ಒಂದು ಮಹಜರ್ ಮಾಡುವಂತ ಒಂದು ಸಾಧ್ಯತೆಗಳು ಕೂಡ ಅಷ್ಟೇ ಹೆಚ್ಚಾಗಿದೆ Navita.
Okay, thank you Manjunath ಡೀಟೇಲ್ಸ್ಗೆ.